ನನ್ನ ಅಭಿಪ್ರಾಯ. ಅದಕ್ಕೆ ಕಾರಣ ಅವರ ಸುದೀರ್ಘ ಅರುವತ್ತು ವರ್ಷಗಳ ರಾಜಕಾರಣದಲ್ಲಿ ಬಹುಶಃ ಮೂರ್ನಾಲ್ಕು ವರ್ಷ ಮಂತ್ರಿಗಳಾಗಿದ್ದರು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ. ನಂತರ ಮುಖ್ಯಮಂತ್ರಿ ಆದರು, ಅದು ಹದಿನೆಂಟು ತಿಂಗಳಿದ್ದರು. ಪ್ರಧಾನಮಂತ್ರಿಗಳಾದರೂ ಹತ್ತು ತಿಂಗಳಿತ್ತು. ಅಲ್ಲಿಗೆ ಅವರ ಅಧಿಕಾರದ ಅವಧಿ ಸಂಪೂರ್ಣ ಆಯಿತು. ನಾನು ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಈಗಿನ ನಮ್ಮ ಯುವ ಕಾರ್ಯಕರ್ತರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹಲವಾರು ವಿಷಯಗಳು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಏನು ದೇವರಾಜ ಅರಸು ಅವರ ಬಗ್ಗೆ ನಮ್ಮ ದತ್ತ ಅವರು ಮಾತನಾಡ್ತಾ ಇದ್ರು, ಕ್ರಾಂತಿರಂಗ ಮಾಡಿದಂಥ ವಿಷಯವನ್ನು. ನಂತರ ನಡೆದಂಥ ರಾಜ್ಯದ ಹಲವಾರು ಬೆಳವಣಿಗೆಯಲ್ಲಿ ಬಹುಶಃ ಉತ್ತರ ಕರ್ನಾಟಕದ ಪಾತ್ರ ಬಹಳ ದೊಡ್ಡದಿದೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಈ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಬರ್ತಕ್ಕಂಥದ್ದಕ್ಕೆ ನವಲಗುಂದ ನರಗುಂದದ ಒಂದು ರೈತರ ಹೋರಾಟ ಏನಿದೆ ಅದು ಫೌಂಡೇಶನ್ ಹಾಕಿದಂಥದ್ದು ಅನ್ನೋದು ನನ್ನ ಅಭಿಪ್ರಾಯ. ಗೋಕಾಕ್ ಚಳವಳಿ, ಸಿದ್ದಯ್ಯ ಪುರಾಣಿಕರು ಆ ಚಳವಳಿಯಲ್ಲಿ ಅವತ್ತಿನ ದಿನ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಭಾಗವಹಿಸಿದಂಥ ದಿನಗಳಿತ್ತು. ಗುಂಡೂರಾಯರು ಮುಖ್ಯಮಂತ್ರಿ ಇದ್ದಾಗ ಸನ್ಮಾನ್ಯ ದೇವೇಗೌಡರ ಒಂದು ಕ್ಷೇತ್ರದಲ್ಲಿ ಗುಂಡೂರಾಯರ ಸರ್ಕಾರದ ಒಬ್ಬ ಮಂತ್ರಿ ಅವರನ್ನ ಬಿಟ್ಟು ಏನು ಅವರು ಶಾಸಕರಿದ್ದರು, ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೋದಂಥ ಸನ್ನಿವೇಶದಲ್ಲಿ ಒಂದು ಗೋಲಿಬಾರದಂಥ ದಿನ ದಿನ ಅದು. ಇಬ್ಬರು ರೈತರು ಮರಣ ಹೊಂದ್ತಾರೆ, ದೊಡ್ಡಳ್ಳಿ ಅಂತಕ್ಕಂಥ ಒಂದು ಪ್ರಕರಣ. ಆ ಒಂದು ಪ್ರಕರಣದಿಂದ ದೇವೇಗೌಡರು ಆಕ್ರೋಶಿತರಾಗಿ ಅವತ್ತಿನ ಸರ್ಕಾರದ ವಿರುದ್ಧ ಒಂಬತ್ತು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು, ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂಥ ಅವರ ಹೋರಾಟ ಏನಿದೆ, ಆ ಹೋರಾಟವನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಅವತ್ತಿನ ಹೋರಾಟದಲ್ಲಿ ನಮ್ಮ ಜನತಾದಳದಲ್ಲಿದ್ದಂಥ ನಾಯಕರಾಗ ಬಹುಶಃ ಜನತಾ ಪಾರ್ಟಿ ಇತ್ತು ಅಂತ ಕಾಣಿಸ್ತದೆ. ಯಾವುದೇ ನಾಯಕರುಗಳು ಅವರು ಹೋರಾಟಕ್ಕೆ ಬೆಂಬಲ ಕೊಡಲಿಲ್ಲ. ಕೆಲವು ಬೆಂಗಳೂರು ಸುತ್ತಮುತ್ತಲ ಭಾಗದಲ್ಲಿದ್ದಂಥ ಕಾರ್ಯಕರ್ತರು, ಬಹುಶಃ ಅವರು ಮರೆಯಲ್ಲ, ಅವರು ಒಬ್ಬ ನಾರಾಯಣ ಸ್ವಾಮಿ ಅಂತ ಒಬ್ಬರು ಉಳುಮಾವನವರು, ನಾರಾಯಣ ಸ್ವಾಮಿ ಅಂತ ಇದ್ರು. ಅವ್ರು ಪ್ರತಿದಿನ ಒಂದು ಐನೂರು ಜನ ಕರ್ಕೊಂಬರೋರು. ಆ ಕಬ್ಬನ್ ಪಾರ್ಕ್ನಲ್ಲಿ ಒಂಬತ್ತು ದಿನ ಉಪವಾಸ ಕೂತಿದ್ರು. ನಮ್ಮ ರಾಜ್ಯದ ಅವರ ಸಹಪಾಠಿಗಳು ಯಾರೂ ಅವರಿಗೆ ಕೈ ಜೋಡಿಸಿರಲಿಲ್ಲ. ನಂತರ ಎಲ್ಲ ನಾಯಕರು ಸೇರಿ ಬಿ ಜೆ ಪಿ ನಮ್ಮ ಗುಂಡೂರಾಯರ ಸರ್ಕಾರದ ವಿರುದ್ಧ ಒಂದು ಧರಣಿ ಮಾಡಿದ್ರು. ಅದರ ಧರಣಿ ಮಹತ್ವ ಎಷ್ಟು ಮಟ್ಟಿಗಿತ್ತು ಈಗ ನಾನು ಚರ್ಚೆ ಮಾಡಲಿಕ್ಕೆ ಅವೆಲ್ಲ ಹೋಗಲ್ಲ. ಅವರ ಒಂದು ಹೋರಾಟ ಅಂತಿಮವಾಗಿ ಈ ರಾಜ್ಯದಲ್ಲಿ ಪ್ರಥಮವಾಗಿ ಕಾಂಗ್ರೆಸ್ಸೇತರ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಯಿತು. ಸಾವಿರದ ಒಂಬೈನೂರ ಎಂಬತ್ತ್ಮೂರು ಜೆ ಡಿ ಎಸ್ಸು ಮತ್ತು ಅಂದರೆ ಜನತಾ ಪಾರ್ಟಿ ಮತ್ತು ಕ್ರಾಂತಿರಂಗ ಸುಮಾರು ಎಂಬತ್ತೈದು ಎಂಬತ್ತಾರು ಸೀಟು ಗೆದ್ದಿದ್ರು. ಹದಿನೆಂಟು ಸೀಟು ಬಿ ಜೆ ಪಿಯವರು ಗೆದ್ದಿದ್ರು. ಕಮ್ಯುನಿಸ್ಟ್ನವರು ಎಂಟೋ ಒಂಬತ್ತೋ ಸೀಟು ಗೆದ್ದಿದ್ರು. ಎಲ್ಲ ಸೇರಿ ಇವರು ಒಂದು ಬಹುಶಃ ನೂರಿಪ್ಪ ನೂರಿಪ್ಪತ್ತು ನೂರ ಮೂವತ್ತು ಜನ ಇದ್ದರು. ಅವತ್ತು ಸರ್ಕಾರವನ್ನು ಮಾಡ್ತಕ್ಕಂಥ ವಿಷಯದಲ್ಲಿ ಇವತ್ತು ನಮ್ಮ ಚನ್ನಪಟ್ಟಣದ ವರದೇಗೌಡರು ಇಲ್ಲ ನಮ್ಮ ಜೊತೆಯಲ್ಲಿ, ದೊಡ್ಡ ಗಲಾಟೆ ನಡೀತಾ ಇತ್ತು. ಅವತ್ತಿನ ದಿನ ಸನ್ಮಾನ್ಯ ದೇವೇಗೌಡರನ್ನ ನಾನು ಸ್ವಲ್ಪ ಚಿಕ್ಕ ವಯಸ್ಸಿನಲ್ಲೇ ಕಾರ್ ಡ್ರೈವ್ ಮಾಡೋದು ಕಲ್ತಿದ್ದೆ ನಾನು. ಅವರು ನನಗೆ ಒಂದು ಎರಡು ಮೂರು ಕಡೆ ಹೋಗಬೇಕು ಅಂತ ಹೇಳಿ ನನ್ನ ನಾನೇ ಕಾರನ್ನ ಚಾಲಕನಾಗಿ ಅವ್ರ ಜೊತೆ ಹೋಗಿದ್ದೆ. ಒಬ್ಬರು ರಾಜ್ಯದ ಒಬ್ಬ ಪ್ರಮುಖ ವರದಿಗಾರರು, ಅವ್ರ ಸಹಪಾಠಿಗಳಿದ್ರು, ಅವರು ಹೊಳೆ ನರಸೀಪುರದವ್ರೆ. ಅವರ ಮನೆಗೆ ಹೋಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದೇವೆ, ಸರ್ಕಾರ ಯಾವ ರೀತಿ ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಸಲಹೆ ಪಡೀಲಿಕ್ಕೆ ಅವ್ರ ಮನೆಗೆ ಹೋಗ್ತಾರೆ. ಅವರು ದೇವೇಗೌಡರಿಗೆ, ನೋಡಿ ಇವತ್ತು ನೀವು ಎಂಬತ್ಮೂರು ಎಂಬತ್ತೈದು ಸ್ಥಾನ ಇದ್ದೀರಿ, ಬಿ ಜೆ ಪಿಯವರು ಹದಿನೆಂಟು ಸ್ಥಾನ ಇದ್ದಾರೆ, ಇಂಥ ಸನ್ನಿವೇಶದಲ್ಲಿ ಸರ್ಕಾರ ಎಷ್ಟು ದಿನ ಇರುತ್ತೋ, ದಯವಿಟ್ಟು ನಿಮ್ಮ ಮೇಲೆ ಶಾಸಕರುಗಳು ಒತ್ತಡ ಹಾಕಿದ್ರು, ಈ ಸನ್ನಿವೇಶದಲ್ಲಿ ನೀವು ಆ ಒಂದು ಜಾಗವನ್ನು ಅಪೇಕ್ಷೆ ಪಡಬೇಡಿ ಅಂತಕ್ಕಂಥ ಮಾತು ಹೇಳ್ತಾ ಇರ್ತಾರೆ. ಆಗ ಅವ್ರ ಧರ್ಮಪತ್ನಿ, ನಮ್ಮ ಮಾಧ್ಯಮದ ಸ್ನೇಹಿತರ ಧರ್ಮಪತ್ನಿಯವರು ಬಂದು ಹೇಳ್ತಾರೆ ಒಂದು ಮಾತು, ನಿಮಗೇನಾದರೂ ಬುದ್ಧಿ ಇದೆಯಾ? ಇಷ್ಟೆಲ್ಲ ಹಲವಾರು ವರ್ಷಗಳು ವಿರೋಧ ಪಕ್ಷದಲ್ಲಿ ಬೆವರು ಸುರಿಸಿ ಕಷ್ಟಪಟ್ಟು ಬಂದಿರತಕ್ಕಂಥ ಈ ವ್ಯಕ್ತಿನ ನೀನು ಮುಖ್ಯಮಂತ್ರಿ ಆಗಬೇಡ, ಬೇರೆಯವ್ರಿಗೆ ಅವಕಾಶ ಕಲ್ಪಿಸು ಅಂತ ಹೇಳ್ತಿರಲ್ಲ, ಇದು ನ್ಯಾಯನ ಅಂತೇಳಿ ಅವ್ರ ಹೆಂಡತಿ ಅವರಿಗೆ ಕ್ಲಾಸ್ ತಗೋತಾರೆ. ನಾನು ಅಲ್ಲೇ ಕೂತಿದ್ದೆ ಅವತ್ತು, ಒಬ್ಬ ಚಿಕ್ಕ ಹುಡುಗ ನಾನು. ಯಾಕಿದನ್ನು ಹೇಳ್ತೇನೆ ಅಂದರೆ, ಸನ್ಮಾನ್ಯ ದೇವೇಗೌಡರು ಎಂದೂ ಸಹ ಅಧಿಕಾರವನ್ನು ಹುಡುಕೊಂಡು ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋದಂಥವ್ರಲ್ಲ ಅನ್ನೋದನ್ನ ಈ ಕರ್ನಾಟಕ ನಾಡಿನ ಜನತೆ ತಿಳ್ಕೋಬೇಕು ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ಎಂದೂ ಸಹ ಹೋದವರಲ್ಲ ಅವರು. ಸಾವಿರದ ಒಂಬೈನೂರ ಅರವತ್ತೆರಡು ಪ್ರಥಮ ಬಾರಿಗೆ ಪಕ್ಷೇತರ ಶಾಸಕರಾಗಿ ಆಯ್ಕೆಯಾಗಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿ ಕೆಲಸ ಮಾಡಿದ್ರು ಹೊರತು ಹಲವಾರು ಬಾರಿ ಅವರನ್ನ ಮಂತ್ರಿ ಮಾಡ್ತೀವಿ ಅಂತಕ್ಕಂಥ ಒತ್ತಡಗಳು ಬಂದರು. ವೀರೇಂದ್ರ ಪಾಟೀಲ್ ಅವ್ರ ಕಾಲ ಇರ್ಬೋದು, ಕಾಂಗ್ರೆಸ್ ಏನು ಒಡೆದೋದಂಥ ಸಂದರ್ಭ, ದೇವರಾಜ ಅರಸು ಅವರು, ನೀನು ಯಾರನ್ನ ನಂಬಿ ಇವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದೀಯಾ, ಅವರ ಚಪ್ಪಲಿ ಹೊರ್ತಾ ಇದ್ದೀಯಾ, ನಿನ್ನನ್ನು ಅವರು ಎಂದೂ ಸಹ ಈ ರಾಜ್ಯದಲ್ಲಿ ನಾಯಕತ್ವವನ್ನು ವಹಿಸ್ತಕ್ಕಂಥದ್ದಕ್ಕೆ ನಿನಗೆ ಅವ್ರು ನಿಲ್ಲೋದು ಕಷ್ಟ ಇದೆ, ನಂಬೇಡ ಯಾರನ್ನು. ನಿನ್ನ ವ್ಯಕ್ತಿತ್ವ ನೋಡಿದ್ದೇನೆ, ನಿನ್ನ ಶಕ್ತಿ ನೋಡಿದ್ದೇನೆ, ನನ್ನ ಜೊತೆ ಕೈ ಜೋಡಿಸು ಅಂತೇಳಿ ಕೂರಿಸ್ಕೊಂಡು ಕಬ್ಬನ್ ಪಾರ್ಕ್ನಲ್ಲಿ ಕಡಲೆಕಾಯಿ ತಿನ್ಕೊಂಡು ದೇವೇಗೌಡರಿಗೆ ಹೇಳಿದ್ದಾರೆ ಯಾವ ದೇವರಾಜ ಅರಸು ಅವರು. ಇವೆಲ್ಲವನ್ನ ನಾವು ದೂರದಿಂದ ನೋಡ್ಕೊಂಡು ಬಂದಿರತಕ್ಕಂಥವ್ರು. ಒಂದು ಇತಿಹಾಸ ಇದೆ ಇವ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂದರೆ. ಆದರೂ ಸಹ ಎಂದೂ ಅಧಿಕಾರಕ್ಕೆ ಬಯಸಲಿಲ್ಲ. ಅವರಿಗೆ ಅಧಿಕಾರ ಕೊಡ್ತೀವಿ ಅಂದಾಗಲೆಲ್ಲ ಇನ್ನೊಬ್ಬರ ಹೆಸರನ್ನ ಹೇಳಿ ಅವ್ರನ್ನ ಮಂತ್ರಿ ಮಾಡಿ ಎಂದಿದ್ದಾರೆ. ಆದರೆ ಈಗಿನ ರಾಜಕಾರಣ ಮೊದಲನೇ ಬಾರಿ ಗೆದ್ದು ಬಂದಿರ್ತಾರೆ, ನನಗೆ ಅಂಥ ಇಲಾಖೆನೇ ಬೇಕು ಇಂಥ ಇಲಾಖೆನೇ ಬೇಕು ಅಂತಕ್ಕಂಥ ಒಂದು ಪೈಪೋಟಿ ನಡೀತಿದ್ದನ್ನು ನೋಡ್ತಾ ಇದ್ದೀರಿ. ಇವೆಲ್ಲ ಒಂದು ಭಾಗ ಇರಲಿ. ಅವತ್ತು ಚಂದ್ರಶೇಖರ್ ಅವರು ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ನೀವು ಸನ್ಮಾನ್ಯ ಹೆಗಡೆ ಅವ್ರ ಪರವಾಗಿ ನಿಮ್ಮ ಶಕ್ತಿ ತುಂಬಬೇಕು ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಕೊನೆಗೆ ದೇವೇಗೌಡರು ಅಂತಿಮವಾಗಿ ಆಮೇಲೆ ಸ್ವಲ್ಪ ಜ್ಯೋತಿಷನ್ನು ನಂಬ್ತಾರೆ. ಅವ್ರು ಯಾವ ಜ್ಯೋತಿಷದವ್ರು ನಂಬ್ತಾರೆ, ಅವ್ರನ್ನ ಆಗಲೇ ಟ್ರ್ಯಾಪ್ ಮಾಡಿಬಿಟ್ಟಿದ್ರು, ಒಂಟಿ ಮುಖ್ಯಮಂತ್ರಿ ಆಗಬೇಕು ಅನ್ನೋರು. ಇದೆಲ್ಲ ಒಂದು ಇತಿಹಾಸ. ನಾನು ನಿಮ್ಮ ಮುಂದೆ ಯಾಕೆ ಹೇಳ್ತೀನಿ ಅಂದರೆ, ನಾನು ಭಾಳ ದೂರದಿಂದ ನಮ್ಮ ತಂದೆಯವರ ರಾಜಕೀಯವನ್ನು ನೋಡ್ಕೊಂಡು ಬಂದಿರತಕ್ಕಂಥವ್ನು ರಾಜಕಾರಣನ. ನಂತರ ಯಾವಾಗ ಮುಖ್ಯಮಂತ್ರಿಯ ಒಂದು ಅಭ್ಯರ್ಥಿಯ ವಿಷಯದಲ್ಲಿ ಚರ್ಚೆಗಳು ಪ್ರಾರಂಭ ಆಯಿತು, ನಮ್ಮ ವರದೇಗೌಡರು ಮಾತಾಡಿದ್ದು ಇವತ್ತು ನನ್ನ ಕಿವಿನಲ್ಲಿದೆ ಮನೆಯಲ್ಲಿ. ನಾಗರಾಜಣ್ಣವರು ಆಮೇಲೆ ಏಯ್ಟಿ ಫೈವ್ ಆದರೆ ಆಮೇಲೆ ಏಯ್ಟಿ ತ್ರೀ ಇದ್ರೆ ನೀವೇನು ಏಯ್ಟಿ ಫೈವ್ನಲ್ಲಿ, ಯಾಕೆಂದರೆ ನಾವೆಲ್ಲ ಸಣ್ಣ ಹುಡುಗರು, ಅವರು ಆಗ ದೊಡ್ಡರ ಮನೇಲಿ ಕೂತ್ಕೊಂಡ್ಬಿಟ್ಟು ಬಿಡಿ ಸೇದಾರ ಆ್ಯಕ್ಚುಲಿ ಈಗೇನೋ ಬಿಟ್ಬಿಟ್ರು ಅಂತ ಕಾಣಿಸ್ತದೆ. ಎಮ್ ಎಲ್ ಎ ಆಗಿದ್ದವರು ನಾವು ಅವ್ರ ಹತ್ರ ನಿಂತ್ಕೊಂಡು ಕೈಕಟ್ಟೆ ಹಾಕೊಂಡು ನಿಂತ್ಕೊಂಡು ಅವ್ರ ಮಾತು ಕೇಳ್ತಾ ಇದ್ದಂಥ ದಿನಗಳವು. ನಂತರ.